ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು maruthi suzuki eeco ಗಾಡಿ 2023 ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಗೆ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಗೆ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಜಸ್ಟ್ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ sale ಆದಮೇಲೆ sale ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸೋದಿಲ್ಲ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಗೊತ್ತಾಗಲಿಲ್ಲ ಅಂದರೆ ಈ ವಿಡಿಯೋ ಮೇಲ್ಗಡೆನೆ ಒಂದು ವಿಡಿಯೋ ಲಿಂಕ್ ಅಂತ ಹಾಕಿರ್ತೀವಿ. ಆ ಲಿಂಕ್ ಟಚ್ ಮಾಡಿದ್ರೆ ನಿಮ್ಗೆ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಏನೋ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಆದಷ್ಟು ಶೇರ್ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ sale ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದ್ದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ. ಹೇಳಿ ಸರ್, ಯಾವ್ದು ಗಾಡಿ?
Sir, Eeco.
Maruti Suzuki Eeco.
ಹಾಂ, Maruti Suzuki Eeco.
Okay, ಯಾವುದು ಮಾಡಲಿ ಸರ್ ಅದು?
23.
Owner?
Owner single.
Okay, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, 50,000 ಓಡೈತೆ.
ಏನು ಶೋರೂಮ್ ಸರ್ವಿಸಾ ಹೊರಗಡೆನಾ?
ಹಾಂ, ಶೋರೂಮ್, ಇಲ್ಲ ಇಲ್ಲ, ಶೋರೂಮ್ ಸರ್ವಿಸ್.
ಓಕೆ, ಈಗ 23 ಮಾಡಲಂದರೆ 5 ಸೀಟ್ರಾ?
5 ಸೀಟ್ರು, AC ಗಾಡಿ.
AC ಬರುತ್ತಾ?
ಹಾಂ, AC ಗಾಡಿ, ಏರ್ ಬ್ಯಾಗ್ ಎಲ್ಲ ಬರುತ್ತೆ.
ಏರ್ ಬ್ಯಾಗ್ ಒಂದಾ ಎರಡು ಸರ್ ಅದು?
ಎರಡು.
ಎರಡು ಬರುತ್ತೆ.
ಹೌದು.
ಓಕೆ, ಈಗ ಪ್ಯೂರ್ ಪೆಟ್ರೋಲ್ ಗಾಡಿನ ಇದು?
ಹಾಂ, pure petrol sir.
Okay, insurance running ಇದೆಯಾ?
ಹಾಂ, ಇನ್ಸೂರೆನ್ಸ್ ಇನ್ನೂ 10 ತಿಂಗಳು ರನ್ನಿಂಗ್ ಇದೆ.
ಟೈರೆಲ್ಲ ಹಂಗಿದಾವೆ ಸರ್ ಗಾಡೀಲಿ?
ಟೈರೆಲ್ಲ ಒಂದು 60% ಇದೆ.
60% ಇದಾವಾ?
ಹಾಂ, 60% ಇದೆ.
ಓಕೆ, ಗಾಡಿ ಏನು ಡೆಂಟು ಸ್ಕ್ರಾಚು ಆ ಥರ ಏನೋ ಇದೆಯಾ?
ಇಲ್ಲ ಸರ್, ಏನಿಲ್ಲ, ಒರಿಜಿನಲ್ ಇದೆ ಗಾಡಿ.
ಏನು ಕೆಲಸ ಇಲ್ಲ ಗಾಡಿದು?
ಹಾಂ ಹಾಂ, ಗಾಡಿದೇನು ಕೆಲಸ ಇಲ್ಲ.
ಓಕೆ, ಏನಾದರೂ extra fittings?
Sir, bumper, carrier, ಹಿಂದೆಗಡೆ ಬಂಪರು.
ಹ್ಞೂ ಹ್ಞೂ
ಹಾಂ, ಕ್ಯಾರಿಯರ್ ಹಾಕ್ಸೈತೆ.
ಹ್ಞೂ
ಮೇಲ್ಗಡೆ ಸ್ಟ್ಯಾಂಡಿಂದು, ಆಮೇಲೆ ಸೈಡ್ ಫುಟ್ರೆಸ್ಟ್ ಇದೆ.
ಓಕೆ.
ಸಿಸ್ಟಮ್ ಐತೆ.
ಹ್ಞೂ ಹ್ಞೂ ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ ಸರ್?
ಇಲ್ಲ ಸರ್, ಫೈನಾನ್ಸ್ ಇಲ್ಲ.
ಫುಲ್ ಕ್ಯಾಶಲ್ಲಿದೆಯಾ?
ಹೌದು, ಫುಲ್ ಕ್ಯಾಶಲ್ಲಿದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಗಾಡಿ ಬಂದು ದಾಬಸ್ಪೇಟೆ.
ದಾಬಸ್ಪೇಟೆ, ತುಮಕೂರು ನಿಯರಾ?
ಹಾಂ, ತುಮಕೂರು ನಿಯರ್.
ಓಕೆ, ಏನು ಹೇಳ್ತಾರೆ ಸರ್ ಗಾಡಿ ರೇಟು?
ಸರ್, 5.25, ನೆಗೋಷಿಯಬಲ್ ಆಗುತ್ತೆ ಹೆಚ್ಚು ಕಡಿಮೆ ಬಂದು ಡೈರೆಕ್ಟ್ ಬಂದು ಯೂಟ್ಯೂಬ್ ಕಡೆಯಿಂದ.
5,25,000 ಹೇಳ್ತೀರಾ, ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಹೌದು, ನಿಮ್ಮ ಕಡೆಯಿಂದ ಬಂದರೆ, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ನೆಗೋಷಿಯಬಲ್ ಇನ್ನೂ ಮಾಡೋಣ.
ಓಕೆ, ನಂಬರ್ ಇದು ಹಾಕಿಲ್ಲ?
ಹಾಂ, ಇದೇ ಹಾಕಿರಿ ಸರ್.
ಸರಿ ಸರ್, ಓಕೆ.